Study facilitator ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕನ್ನಡದ ಕೆಲವು ಪ್ರಸಿದ್ಧವಾದ ಒಗಟುಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ, ಗುಡುಗು ಗುಡುಗಿದರೆ ಸಾವಿರ ನಯನಗಳು ಅರಳುವುದು, ಹಾಗಾದರೆ ನಾನು ಯಾರು? ಉತ್ತರ ನವಿಲು. ನೆಕ್ಸ್ಟ್ ಒನ್, ಹೊಂಚು ಹಾಕಿದ ದೆವ್ವ ಬೇಡ ಬೇಡ ಎಂದರೂ ಜೊತೆಯಲ್ಲೇ ಬರುತ್ತೆ, ಹಾಗಾದರೆ ನಾನು ಯಾರು? ಉತ್ತರ ನೆರಳು. ನೆಕ್ಸ್ಟ್ ಒನ್, ಮಣ್ಣು ಅಗೆದರೆ ಕಲ್ಲು ಸಿಕ್ಕಿತು, ಕಲ್ಲು ಬಡಿದರೆ ಬೆಳ್ಳಿ ಸಿಕ್ಕಿತು, ಬೆಳ್ಳಿ ಒಡೆದರೆ ನೀರು ಸಿಕ್ಕಿತು, ಹಾಗಾದರೆ ನಾನು ಯಾರು? ಉತ್ತರ ತೆಂಗಿನಕಾಯಿ. ಮುಂದಿನದು, ಹಾರಿದರೆ ಹನುಮಂತ, ಕೂತರೆ ಮುನಿ, ಕೂಗಿದರೆ ಕಾಡಿನ ಒಡೆಯ, ಹಾಗಾದರೆ ನಾನು ಯಾರು? ಉತ್ತರ ಕಪ್ಪೆ. ನೆಕ್ಸ್ಟ್ ಒನ್, ಗಿಡ ಕೊಡಲಾರದು, ಮರ ಬೆಳೆಸಲಾರದು, ಅದಿಲ್ಲದೆ ಊಟ ಸೇರಲಾರದು, ಹಾಗಾದರೆ ನಾನು ಯಾರು? ಉತ್ತರ ಉಪ್ಪು. ನೆಕ್ಸ್ಟ್ ಒನ್, ನೀರಿಲ್ಲದ ಸಮುದ್ರ, ಜನರಿಲ್ಲದ ಪಟ್ಟಣ, ಸಂಚಾರವಿಲ್ಲದ ಮಾರ್ಗಗಳು, ಹಾಗಾದರೆ ನಾನು ಯಾರು? ಉತ್ತರ ನಕ್ಷೆ. ಮೇಲೆ ನೋಡಿದರೆ ನಾನಾ ಬಣ್ಣ, ಉಜ್ಜಿದರೆ ಒಂದೇ ಬಣ್ಣ, ಹಾಗಾದರೆ ನಾನು ಯಾರು? ಉತ್ತರ ಸಾಬೂನು. ನೆಕ್ಸ್ಟ್ ಒನ್, ಸುಟ್ಟ ಹೆಣ ಮತ್ತೆ ಸುಡ್ತಾರೆ, ಹಾಗಾದರೆ ನಾನು ಯಾರು? ಉತ್ತರ ಇದ್ದಿಲು. ನೆಕ್ಸ್ಟ್ ಒನ್, ಚಿನ್ನದ ಪೆಟ್ಟಿಗೆಯಲ್ಲಿ ಬೆಳ್ಳಿ ಲಿಂಗ, ಹಾಗಾದರೆ ನಾನು ಯಾರು? ಉತ್ತರ ಬಾಳೆಹಣ್ಣು. ನೆಕ್ಸ್ಟ್ ಒನ್, ಆಕಾಶದಲ್ಲಿ ಕೊಡಲಿಗಳು ತೇಲಾಡುತ್ತವೆ, ಹಾಗಾದರೆ ನಾನು ಯಾರು? ಉತ್ತರ ಹುಣಸೆ ಹಣ್ಣು.
ನೆಕ್ಸ್ಟ್ ಒನ್, ಅಕ್ಕನ ಮೇಲೆ ಛತ್ರಿ, ಹಾಗಾದರೆ ನಾನು ಯಾರು? ಉತ್ತರ ರೆಪ್ಪೆ, ಕಣ್ಣಿನ ರೆಪ್ಪೆ. ನೆಕ್ಸ್ಟ್ ಒನ್, ಎಲೆ ಇಲ್ಲ, ಸುಣ್ಣ ಇಲ್ಲ, ಬಣ್ಣವಿಲ್ಲ, ತುಟಿ ಕೆಂಪಾಗಿದೆ, ಮಳೆ ಇಲ್ಲ, ಬೆಳೆ ಇಲ್ಲ, ಮೈ ಹಸಿರಾಗಿದೆ, ಹಾಗಾದರೆ ನಾನು ಯಾರು? ಉತ್ತರ ಗಿಳಿ. ನೆಕ್ಸ್ಟ್ ಒನ್, ಇದ್ದಲು ನುಂಗುತ್ತಾ ಗದ್ದಲ ಮಾಡುತ್ತಾ ಉದ್ದಕ್ಕೂ ಓಡುತ್ತಾ ಮುಂದಕ್ಕೆ ಸಾಗುವೆ, ಹಾಗಾದರೆ ನಾನು ಯಾರು? ಉತ್ತರ ರೈಲು. ನೆಕ್ಸ್ಟ್ ಒನ್, ಊಟಕ್ಕೆ ಕುಳಿತವರು ಹನ್ನೆರಡು ಜನರು, ಬಡಿಸುವವರು ಇಬ್ಬರು. ಒಬ್ಬನು ಒಬ್ಬರಿಗೆ ಬಡಿಸುವಷ್ಟರಲ್ಲಿ ಇನ್ನೊಬ್ಬನು ಹನ್ನೆರಡು ಜನಕ್ಕೂ ಬಡಿಸಿರುತ್ತಾನೆ, ಹಾಗಾದರೆ ನಾನು ಯಾರು? ಉತ್ತರ ಗಡಿಯಾರ, ಗಡಿಯಾರದ ಮುಳ್ಳುಗಳು. ನೆಕ್ಸ್ಟ್ ಒನ್, ಹಸಿರು ಆವರಣಿ ತುಂಬಿದ ತತ್ರಾಣಿ, ಹೇಳದಿದ್ದರೆ ನಿಮ್ಮ ದೇವರಾಣಿ. ಉತ್ತರ ಕಲ್ಲಂಗಡಿ ಹಣ್ಣು. ನೆಕ್ಸ್ಟ್ ಒನ್, ಕಡಿದರೆ ಕಚ್ಚೋಕೆ ಆಗೋಲ್ಲ, ಹಿಡಿದ್ರೆ ಮುಟ್ಟೋಕೆ ಸಿಗಲ್ಲ, ಹಾಗಾದರೆ ನಾನು ಯಾರು? ಉತ್ತರ ನೀರು. ಅಬ್ಬಬ್ಬ ಹಬ್ಬ ಬಂತು, ಸಿಹಿ ಕಹಿ ಎರಡೂ ತಂತು. ಯುಗಾದಿ. ಉತ್ತರ ಯುಗಾದಿ. ನೆಕ್ಸ್ಟ್ ಒನ್, ಹುಟ್ಟುತ್ತಲೇ ಹುಡುಗ ತಲೆಯಲ್ಲಿ ಟೋಪಿ ಹಾಕಿರುತ್ತೆ. ಉತ್ತರ ಬದನೆಕಾಯಿ. ನೆಕ್ಸ್ಟ್ ಒನ್, ಸಾವಿರಾರು ಹಕ್ಕಿಗಳು ಒಂದೇ ಬಾರಿಗೆ ನೀರಿಗಿಳಿತಾವೆ, ಹಾಗಾದರೆ ನಾನು ಯಾರು? ಉತ್ತರ ಅಕ್ಕಿ. ಕಣ್ಣಿಲ್ಲ ಕಾಲಿಲ್ಲ ಆದರೂ ಚಲಿಸುತ್ತದೆ, ಅದು ಯಾವುದು? ಉತ್ತರ ನದಿ. ನೆಕ್ಸ್ಟ್ ಒನ್, ಮೋಟು ಗೋಡೆ ಮೇಲೆ ದೀಪ ಉರಿತಿದೆ. ಉತ್ತರ ಮೂಗುತಿ. ನೆಕ್ಸ್ಟ್ ಒನ್, ಅಂಕುಡೊಂಕಿನ ಬಾವಿ ಹೊಕ್ಕು ನೋಡಿದ್ರೆ ಮುಕ್ಕ ನೀರಿಲ್ಲ, ಹಾಗಾದರೆ ನಾನು ಯಾರು? ಉತ್ತರ ಕಿವಿ. ನೆಕ್ಸ್ಟ್ ಒನ್, ಮೂರು ಪಕ್ಷಿಗಳು ಗೂಡಿಗೆ ಹೋಗುವಾಗ ಬೇರೆ ಬೇರೆ ಬಣ್ಣ, ಬರುವಾಗ ಒಂದೇ ಬಣ್ಣ. ಉತ್ತರ ಎಲೆ, ಅಡಿಕೆ, ಸುಣ್ಣ.
ನೆಕ್ಸ್ಟ್ ಒನ್, ಒಂದು ಕಾಲಿನ ಪಕ್ಷಿಗೆ ಒಂಬತ್ತು ರೆಕ್ಕೆ, ಒಂದೇ ಕಾಲಲ್ಲಿ ನಿಂತು ನೂರಾರು ಮೊಟ್ಟೆ ಇಡುತ್ತವೆ. ಹಾಗಾದರೆ ನಾನ್ಯಾರು? ಜೋಳದ ದಂಟು ಉತ್ತರ. ನೆಕ್ಸ್ಟ್ ಒನ್, ಒಂಟಿ ಕಾಲಿನ ಕುಂಟ, ಹಾಗಾದರೆ ನಾನ್ಯಾರು? ಉತ್ತರ ಬುಗುರಿ. ನೆಕ್ಸ್ಟ್ ಒನ್, ಸುದ್ದಿ ಸೂರಪ್ಪ ದೇಶವೆಲ್ಲ ಸುತ್ತಾಡ್ತಾನೆ, ಹಾಗಾದರೆ ನಾನ್ಯಾರು? ಉತ್ತರ ಪೋಸ್ಟ್ ಕಾರ್ಡ್. ನೆಕ್ಸ್ಟ್ ಒನ್, ಹಸಿರು ಕೋಟೆ, ಬಿಳಿ ಕೋಟೆ, ಕೆಂಪಿನ ಕೋಟೆ, ಈ ಕೋಟೆಯೊಳಗೆ ಕಪ್ಪು ಸಿಪಾಯಿಗಳು. ಉತ್ತರ ಪರಂಗಿ ಹಣ್ಣು. ನೆಕ್ಸ್ಟ್ ಒನ್, ಬಣ್ಣದ ಸೀರೆ ಉಟ್ಕೊಂಡು ಮಣ್ಣಾಗಿ ಕುಂತವಳೆ, ಹಾಗಾದರೆ ನಾನ್ಯಾರು? ಉತ್ತರ ಕ್ಯಾರೆಟ್. ಅಕ್ಷರಗಳಿದ್ದರೂ ಪುಸ್ತಕವಲ್ಲ, ಸಿಂಹವಿದ್ದರೂ ಅರಣ್ಯವಲ್ಲ, ದುಂಡಾಗಿದ್ದರೂ ಚಕ್ರವಲ್ಲ, ಹಾಗಾದರೆ ನಾನ್ಯಾರು? ಉತ್ತರ ನಾಣ್ಯ. ಕಾಲಿಲ್ಲ ಓಡುತ್ತೆ, ತೋಳಿಲ್ಲ ಈಜುತ್ತೆ, ಹಾಗಾದರೆ ನಾನ್ಯಾರು? ಉತ್ತರ ಹಾವು. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.